ಬೋರ್ ಹಿಡಿದು.
ಇದು ಬೋರು ಒಂದು, ಇದೊಂದು ಟಿ ಸಿ.
ಹ್ಞೂ, ಹಿಂಗೆ ಬರ್ಸ್ಕೊಂಡು ಹೋಗೋಣ ಸರ್.
ಅಡಿಕೆ ಗಿಡಗಳು ಆಲ್ಮೋಸ್ಟ್ ಒಂದು ನಾಲ್ಕು ವರ್ಷದ್ದು ಗಿಡ, ಐದು ವರ್ಷದ್ದು, ನಾಲ್ಕು ಐದು ವರ್ಷದ ಗಿಡ.
ಐದು ವರ್ಷ ಐದು ವರ್ಷ ಎಲ್ಲ ಈ ಥರ ಗೊನೆ ಹೊಡೆದು
ಎಲ್ಲ ಒಂಬಾಳೆ ಎಲ್ಲ ಗೊನೆ ಹೊಡೆದಿದ್ದಾವೆ.
ನೆಲ ಎಂತಾನಲ್ಲ ಸರ್ ಇದು.
ಹ್ಞೂ ಹ್ಞೂ ಒಳ್ಳೆ ಸರ್.
ಬೆಂಗಳೂರು ಅದಕ್ಕೆ ಹಿಂಗೆ ಬಂದಿರೋದು. ಇಲ್ಲೆಲ್ಲ ಸುತ್ತಮುತ್ತ ತೋಟ ನೋಡ್ರಿ, ಇಂಥ ತೋಟ ಒಂದಿಲ್ಲ. ಹ್ಞೂ,
ಅಡಿಕೆ ಗಿಡಗಳು ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲ. ಬುಡದಿಂದ ನೋಡ್ಬೋದು ನೀವು ಎಷ್ಟು ಒಂಥರ ದಪ್ಪನಾಗಿ ಬುಡ ಬಂದಿದೆ
ಹಿಂಗೆ ಹಿಂಗೆ ಇದು ರೋಡ್ ರೋಡ್ ಹೇಳ್ಬಿಡಿ ಸರ್, ಸುತ್ತ ಮೂವತ್ತಡಿ ರೋಡ್.
ಬಂದಿದೆ ಈ ತೋಟದ ಸುತ್ತ ಇನ್ನೊಂದು ವಿಶೇಷತೆ ಏನಂದರೆ, ತೋಟದ ಸುತ್ತ ಒಂದು ಮೂವತ್ತಡಿ ರೋಡು ಬಿಟ್ಟಿದ್ದಾರೆ. ಇದೇ ಥರ ಏನು ಕಾಣುತ್ತಲ್ಲ, ಇದೇ ಥರ ಒಂದು ಮೂವತ್ತಡಿ ರೋಡ್ ಬಿಟ್ಟಿದ್ದಾರೆ. ನಡುವೆ ಒಂದು ಒಂಬತ್ತಡಿ ಒಂಬತ್ತಡಿ ಅಗಲ ಬಿಟ್ಟಿದ್ದಾರೆ ರೋಡು, ಟ್ರ್ಯಾಕ್ಟ್ರು ಓಡಾಡೋದಕ್ಕೆ ಆರಾಮಾಗಿ. ಈಗ ರೆಡಿ ಬಂದಿರತಕ್ಕಂಥ ಬೆಳೆಗೆ ಬಂದಿರತಕ್ಕಂಥ ಅಡಿಕೆ ತೋಟ ಇದು. ಒಂಬಳೆ ಎಲ್ಲ ಹೊಡೆದ್ಬಿಟ್ಟು ಗೊನೆ ಎಲ್ಲ ಬಿಟ್ಟಿದೆ.
ನೆಕ್ಸ್ಟ್ ಇಯರಿಂದ ಮೂವತ್ತು ಲಕ್ಷ ಬೆನಿಫಿಟ್ ಸ್ಟಾರ್ಟ್ ಆಗುತ್ತೆ ವರ್ಷ.
ಈ ಬರೋ ವರ್ಷದಿಂದ ಇದರಿಂದ ಇದರಿಂದ ಆದಾಯನ ನಿರೀಕ್ಷಿಸ್ಬೋದು.
ಪ್ರತಿ ವರ್ಷ ಮೂವತ್ತು ಲಕ್ಷ ನಿಲ್ತದೆ.
ಕಡಿಮೆ ಅಂದ್ರೂ ವರ್ಷಕ್ಕೆ ಮಿನಿಮಮ್ ಮೂವತ್ತು ಲಕ್ಷ ರೂಪಾಯಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡ್ಬೋದು ಇದನ್ನು.
ನೋಡಿ, ಸುತ್ತ ನಕಾಸೆ ಇದೇನು
ಹಾಂ, ಈ ಥರ ಇದೆ. ಇದ್ರ ಪಕ್ಕದಲ್ಲಿ ಇದು ನಕಾಶೆ ರಸ್ತೆ, ಇದು ಕಾಣುತ್ತಲ್ಲ, ನಾಲ್ಕು ಕಡೆ ರೋಡ್ ಸಿಗುತ್ತೆ ಇದಕ್ಕೆ.
ನಾಲ್ಕು
ಇದೊಂದು ರೋಡು, ಹಾಗೆ ಇದೊಂದು ರೋಡು. ಇದೆಲ್ಲ ನಕಾಶೆ ದಾರಿಗಳು, ಇದೆಲ್ಲ ನಕಾಶೆ ರಸ್ತೆ.